ಬಸರಾಳಿನಲ್ಲಿ ನಾಡ ಕಛೇರಿ ನೂತನ ಕಟ್ಟಡ ಉದ್ಘಾಟಿಸಿದ ಶಾಸಕ ರವಿಕುಮಾರ್ ಗೌಡ. ಮಂಡ್ಯ ತಾಲೂಕಿನ ಬಸರಾಳಿನಲ್ಲಿ ನಾಡ ಕಛೇರಿ ನೂತನ ಕಟ್ಟಡವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡ ರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವಿಶ್ವನಾಥ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಪ್ಪಾಜಿಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ತ್ಯಾಗರಾಜ್, ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಂಪೂರ್ಣಯ್ಯ, ಕಾಂಗ್ರೆಸ್ ಮುಖಂಡರುಗಳಾದ ನಾಗೇಶ್ ಕೋಡಿಕೊಪ್ಪಲು, ಶಂಕರೇಗೌಡ, ಕೆಂಚನಹಳ್ಳಿ ರಾಜು ಸೇರಿದಂತೆ ಇತರರು ಹಾಜರಿದ್ದರು.
ಗುದ್ದಲಿ ಪೂಜೆಯನ್ನ ಈ ಒಂದು ಕಟ್ಟಡಕ್ಕೆ ಮಾಡಿದ್ರು. ಆ 2 ತಿಂಗಳಾದ್ಮೇಲೆ ಅದು ಆಗ್ಲೇ ಆಗಿ 1 ತಿಂಗಳಾಗಿತ್ತು. ಸ್ವಲ್ಪ ಶಾಸಕರು ಹಾಗೂ ಹಲವಾರು ಗೊಂದಲಗಳಿಂದ ಇನ್ನೂ ಸ್ವಲ್ಪ ಕೆಲಸ ಬಾಕಿ ಉಳಿದ್ರಿಂದ ಸ್ವಲ್ಪ ವಿಳಂಬ ಆಯ್ತು. ಅದರಿಂದ ಇವತ್ತು ಒಂದು ಉದ್ಘಾಟನೆಯನ್ನ ಮಾಡ್ಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಂಡಾಗ ಅವರು ಮೊದಲು ಮಾಡೋಣ, ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ತುಂಬಾ ಅನುಕೂಲ ಆಗ್ಲಿ ಇಲ್ಲಿ ಸ್ಥಳೀಯವಾಗಿ ಅನ್ನೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಡಿದ್ದಾರೆ.
ಎಲ್ಲ ಉಲ್ಟಾನೆ ಹೇಳ್ತಾರೆ.
ಅವರಿಗೆ ನಾನು ಗ್ರಾಮಸ್ಥರ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾದ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿಯಲ್ಲಿ ದಯಮಾಡಿ ಅವರಲ್ಲಿ ಒಂದು ವಿನಂತಿಯನ್ನ ಮಾಡೋದು ಏನಂತಂದ್ರೆ, ಇಲ್ಲಿ ರೂಮ್ಗಳ ಅಭಾವ ಸ್ವಲ್ಪ, ಇಲ್ಲಿ 2 ರೂಮ್ಗಳು ಮಾಡಿದ್ದಾರೆ. ಇನ್ನು ದಾಖಲಾತಿಗಳನ್ನ ಇಡ್ಲಿಕ್ಕೆ ಒಂದು ರೂಮು ತುಂಬಾ ಅವಶ್ಯಕತೆ ಇದೆ. ದಯಮಾಡಿ ಇಲ್ಲಿರುವಂತ ದಾಖಲಾತಿಗಳನ್ನ ಮಂಡಿಗೆ ತಗೊಂಡೋಗಿ ಇಡ್ತೀನಿ ಅನ್ನೋ ಒಂದು ವ್ಯವಸ್ಥೆ ಏನೋ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ನನಗೆ ಸಾರ್ವಜನಿಕರ ಗಮನಕ್ಕೆ ತಂದ್ರು.
ಹಲೋ, ಬಸರಾಳಲ್ಲಿ ಇದೀನಿ, ಬರ್ತೀನಿ.
ಅದರಿಂದ ದಯಮಾಡಿ ಇಲ್ಲೇ ಆ ವ್ಯವಸ್ಥೆಯನ್ನ ಮಾಡಿದ್ರೆ ನಾಳೆಗೆ ಯಾವ್ದಾದ್ರು ದಾಖಲಾತಿಗಳು ಬೇಕು ಅಂದ್ರೆ ಮಂಡ್ಯ ಗಂಟ ನಮ್ಮ ಜನ ಅಲಿಯೋದನ್ನ ತಪ್ಪಿ ಇಲ್ಲೇ ಒಂದು ವ್ಯವಸ್ಥೆ ಆದ್ರೆ ಅದ್ರ ಅನುಕೂಲ ಆಗುತ್ತೆ.
ಮಿನಿಸ್ಟರ್ ಹೊಸಳ್ಳಿ ಬರ್ತಾರೆ, ಬರ್ತೀನಿ.
ದಯಮಾಡಿ ಶಾಸಕರು ಅದನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಅವ್ರಿಗೆ ವಿನಂತಿಯನ್ನು ಮಾಡ್ತಾ.
ಏನಾಗ್ಬೇಕು? ಎಲ್ಲ ಬಹಳ ದಿನಗಳಿಂದ ಶಾಲೆಯಲ್ಲಿ ನಾಡ ಕಚೇರಿ ನಡೀತಾ ಇತ್ತು. ಸಾರ್ವಜನಿಕರ ಅನುಕೂಲಕ್ಕಾಗ್ಲಿ ಅಂತೇಳಿ ಸರ್ಕಾರ ಬಂದ ನಂತರ ಒಂದು ಸುಸಜ್ಜಿತವಾದ ನಾಡ ಕಚೇರಿಯನ್ನು ಕಟ್ಟು ಇವತ್ತು ಉದ್ಘಾಟನೆಯನ್ನ ಮಾಡಿದೆ. ಬಸರಾಳಿಗೆ ಒಂದು ಕೃಷಿ ಭವನ ತಂದಿದ್ದೀವಿ, ಅದು ಕೂಡ ಶೀಘ್ರದಲ್ಲೇ ಉದ್ಘಾಟನೆಯನ್ನ ಮಾಡ್ತೀವಿ. ಹಲವಾರು ಕಟ್ಟಡಗಳು ನಾನು ಶಾಸಕನಾಗಿ ಆಯ್ಕೆ ಬಂದ ನಂತರ ಬಸರಾಳಿಗೆ ತಂದಿದ್ದೀವಿ. ಕೆಲಸಗಳೆಲ್ಲ ಭರದಿಂದ ನಡೀತಾ ಇದೆ. ಶೀಘ್ರದಲ್ಲೇ ಒಂದು 6 ತಿಂಗಳಲ್ಲಿ ಎಲ್ಲವನ್ನು ಉದ್ಘಾಟನೆ ಮಾಡ್ತೀವಿ. ಇಲ್ಲಿ ಈ ಜಾಗ ಸಾಲಲ್ಲ, ರೆಕಾರ್ಡ್ ಇಡಕ್ಕೆ ಇನ್ನೂ 2 ರೂಮ್ ಬೇಕು, ಸಾರ್ವಜನಿಕರು ಕೂತ್ಕೊಳ್ಳೋಕು ಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನ್ ಫಂಡ್ ಬೇಕು ಅದನ್ನು ಹಾಕಿ ಆ ಕೆಲಸವನ್ನು ಮಾಡೋಣ, ಅದನ್ನು ಮುಗಿಸೋಣ. ಬಸರಾಳ್ನಲ್ಲಿ ಹಲವಾರು ಕಾಮಗಾರಿಗಳು ನಡೀತಾ ಇದೆ. ಒಂದು 100 ಕೋಟಿಯನ್ನ ಬಸರಾಳು ಭಾಗಕ್ಕೆ ಇಲ್ಲಿಂದ ಮುತ್ತೇಗೆರೆ ಭಾಗದವರೆಗೂ ಹಾಕಿದ್ವಿ. ಮುತ್ತೇಗೆರೆ ಉನಗನಹಳ್ಳಿಯಿಂದ ಉನಗನಹಳ್ಳಿ ಕಾಲೋನಿಗೂ 1.25 ಕೋಟಿ ರೂಪಾಯಿ ರಸ್ತೆ ಆಗಿದೆ. ಅದಕ್ಕೆ ಇನ್ನೂ 30 ಲಕ್ಷ ಬಿಡುಗಡೆ ಮಾಡ್ತಾ ಇದೀವಿ. ಅದು ಒಂದು ಸಣ್ಣ ಹಳ್ಳಿಗೆ 1.5 ಕೋಟಿ 2 ಕೋಟಿ ರೂಪಾಯಿ ರಸ್ತೆ ಮಾಡೋದಕ್ಕೆ ಯಾವತ್ತೂ ಆಗಿರ್ಲಿಲ್ಲ. ಒಂದ್ 100 ಎಲ್ಲ ಹ್ಞೂ ಹ್ಞೂ ಅಂತ ಇದೆ. ನಿಮ್ಮೂರ್ಗೂ ಆಗ್ತಾ ಇದೆಯಲ್ಲ ರಸ್ತೆ, ಎಲ್ಲ ಊರಿಗೂ ರಸ್ತೆಗಳಾಗ್ತಾ ಇದೆ. ಇನ್ನು 6 ತಿಂಗಳಲ್ಲಿ ಟೆಂಡರ್ ಎಲ್ಲ ಮುಗಿದು ರಸ್ತೆಗಳಾದ್ರೆ ನಿಮ್ಗೆ ಎಲ್ಲ ಸಂತೋಷ ಆಗುತ್ತೆ. ಇನ್ನೇನು ವಾರಕ್ಕೆ 2 ದಿನ ನಿಮ್ಗೆ ಸಿಗ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಬಸರಾಳಿಗೆ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತೀವಿ ಅಂತ ಹೇಳಿ ನಾನು ಮಾತು.